ಎಕ್ಕದ ಹೂವು, ತುಂಬೆ ಹೂವು ಮತ್ತು ಕೃಷ್ಣ ತುಳಸಿನ ತಗೊಂಡಿದ್ದೀನಿ. ಯಾಕೆ ಅಂದರೆ ಇವತ್ತು ಭೀಮನ ಅಮಾವಾಸ್ಯೆ ಇರೋದ್ರಿಂದಾಗಿ ಮುಂಚೆನೇ ಎಲ್ಲನೂ ತಗೊಂಡು ಬಂದಿದ್ದೀನಿ. ಈಗ ನಾನು ಕೂಡ ಸ್ನಾನ ಮಾಡಿ ರೆಡಿಯಾಗಿದ್ದೆ. ದೀಪಗಳನ್ನ, ದೇವ್ರ ದೀಪಗಳನ್ನ ಎಲ್ಲನೂ ತೊಳ್ಕೊಂಡು ಸೈಡಿಗೆ ಇಟ್ಕೊಂಡಿದ್ದೆ. ಈಗ ದೇವ್ರ ಮನೆಯೆಲ್ಲ ನೀಟಾಗಿ ಒರೆಸಿ, ಈಗ ಪೂಜೆಗೆಲ್ಲ ಫೋಟೋಗಳನ್ನ ತೊಳೆದು ಒರೆಸಿ, ಕುಂಕುಮ ಮತ್ತು ಅರಿಶಿನ ಮತ್ತು ವಿಭೂತಿ ಎಲ್ಲನೂ ಇಟ್ಕೊಂಡು, ಹೂವು ಇಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ ಈ ರೀತಿ ದೇವ್ರ ಮನೆನ. ಆನಂತರ ರಂಗೋಲಿ ಹಾಕ್ಕೊಂಡು ಈ ರೀತಿ ತುಳಸಿ ಕಟ್ಟೆನೂ ಕೂಡ ಹೂವುಗಳನ್ನ ಇಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ. ರಂಗೋಲಿ ಹೇಗೆ ಕಾಣಿಸ್ತಿದೆ ಅಂತ ಕಾಮೆಂಟ್ ಮುಖಾಂತರ ತಿಳಿಸಿ. ಈಗ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪೂಜೆ ರೂಮಿಗೆ ಬಂದುಬಿಟ್ಟು ಪೂಜೆನ ಶುರು ಮಾಡ್ಕೋತಾ ಇದ್ದೀನಿ. ಇವತ್ತು ಮೊದಲನೇದಾಗಿ ಭೀಮನ ಅಮಾವಾಸ್ಯೆ ಇದ್ದಿದ್ದರಿಂದಾಗಿ ಮೊದಲು ದೇವರಿಗೆ ಪೂಜೆ ಮಾಡ್ಕೊಳ್ಳೋಣ ಅಂತ ಪೂಜೆಗೆ ಫಸ್ಟು ರೆಡಿ ಮಾಡಿಕೊಂಡು ದೇವ್ರ ಪೂಜೆ ಮಾಡ್ಕೋತಾ ಇದ್ದೀನಿ. ಈಗ ಜಸ್ವಿಕ್ನ ಸ್ಕೂಲ್ ಕೂಡ ಇದ್ದಿದ್ದರಿಂದಾಗಿ ಈಗ ಬೇಗನೆ ಪೂಜೆ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಮಕ್ಕಳನ್ನ ಕೂರಿಸ್ಕೊಂಡು ಈಗ ಫಸ್ಟು ಪೂಜೆ ಮುಗಿಸ್ಕೊಂಡಾದ ನಂತರ ಈಗ ಬೇರೆ ಎಲ್ಲ ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮೊದಲಿಗೆ ಶಿವಂಗೆ ಪಾರ್ವತಿಗೆ ಭಕ್ತಿಯಿಂದ ಪೂಜೆ ಮಾಡಿಕೊಂಡು ನಿಮ್ಮ ಹಸ್ಬೆಂಡ್ ಅವ್ರಿಗೆ, ಅಂದರೆ ನಿಮ್ಮ ಪತಿದೇವರಿಗೆ ಆಯಸ್ಸು, ಆರೋಗ್ಯ, ಶ್ರೇಯಸ್ಸು ಎಲ್ಲವನ್ನು ಕೊಟ್ಟು ದೇವರು ಕಾಪಾಡಲಿ ಅಂತ ಅಂದ್ಬಿಟ್ಟು ಮೊದಲನೇದಾಗಿ ಶಿವ ಪಾರ್ವತಿಯಷ್ಟು ಹೊಂದಾಣಿಕೆಯಾಗಿ ದಂಪತಿಗಳು ಇರಬೇಕು ಅಂತ ಅಂದ್ಬಿಟ್ಟು ಈ ಪೂಜೆನ ಮಾಡ್ಕೊಳ್ಳೋದು. ಹಾಗಾಗಿ ನಾನು ಕೂಡ ಇವತ್ತು ಪೂಜೆನ ಮಾಡ್ಕೋತಾ ಇದ್ದೀನಿ. ನಾನು ಆಲ್ಮೋಸ್ಟ್ ಈಗ ಸಿಕ್ಸ್ ಟು ಸೆವೆನ್ ಇಯರ್ಸ್ ಮೇಲೆ ಆಯಿತು. ಮದುವೆಗಿಂತ ಮುಂಚೆ ಕೂಡ ನಾನು ಪೂಜೆನ ಮಾಡ್ಕೋತಾ ಇದ್ದೆ ಭೀಮನ ಅಮಾವಾಸ್ಯೆ. ಹಾಗಂದರೆ ಒಂದು ಗುಂಡ್ಕಲ್ಲು ತಗೊಂಡು ಅದಕ್ಕೆ ಹೊರಳ್ಕಲ್ಲು ಅಂತ ಬರುತ್ತೆ, ಅದಕ್ಕೆ ಅರಿಶಿನ ದಾರನ ಕಟ್ಬಿಟ್ಟು ಪೂಜೆ ಮಾಡ್ಕೋತಾ ಇದ್ದೆ. ಅದಾದ ನಂತರ ಮದುವೆ ಆದ ನಂತರ ಪ್ರತಿ ವರ್ಷ ಕೂಡ ತಪ್ಪದೆ ಈ ರೀತಿ ಪೂಜೆನ ಹಸ್ಬೆಂಡ್ಗೆ ಮತ್ತು ದೇವ್ರಿಗೆ ಇಬ್ರಿಗೂ ಪೂಜೆನ ಮಾಡ್ಕೊತೀನಿ. ಇವತ್ತು ಏನಪ್ಪ ವಿಶೇಷ ಅಂತ ಅಂದರೆ, ಈ ದಿನ ಪೂಜೆ ಮಾಡೋದ್ರಿಂದಾಗಿ ಗಂಡನ ಆಯಸ್ಸು ಆರೋಗ್ಯ ಎಲ್ಲ ಹೆಚ್ಚಾಗುತ್ತೆ ಅನ್ನೋದು ಒಂದು ನಂಬಿಕೆ. ಮದುವೆ ಆಗಿರೋರಾದರೆ ಇದನ್ನು compulsory five to nine years follow ಮಾಡಬೇಕು ಅಂತ ಹೇಳ್ತಾರೆ. ಅಂದರೆ ಮದುವೆ ಆದ ವರ್ಷದಿಂದ ಒಂಬತ್ತನೇ ವರ್ಷ ಅಥವಾ ಮದುವೆ ಆದ ವರ್ಷದಿಂದ ಐದನೇ ವರ್ಷದವರೆಗೂ ಮಾಡಿದರೆ ಒಳ್ಳೆಯ ಫಲಿತಾಂಶ ಸಿಗುತ್ತೆ, ಹೊಂದಾಣಿಕೆ ಚೆನ್ನಾಗಿರುತ್ತೆ, ಗಂಡ ಹೆಂಡತಿ ಸಂಬಂಧ ತುಂಬಾ ಚೆನ್ನಾಗಿರುತ್ತೆ ಅಂತ ಹಿರೀಕರು ಹೇಳ್ತಾರೆ. ನಾನು ಈಗ ದೇವರಿಗೆ ಈ ರೀತಿ ಪೂಜೆ ಮಾಡಿಕೊಂಡೆ. ಇತಿಹಾಸಗಳಲ್ಲಿ ಉಲ್ಲೇಖ ಇರೋ ಪ್ರಕಾರ ಕೃಷ್ಣ ತುಳಸಿಯನ್ನು ಶಿವನಿಗೆ ಇಡ್ಬೋದು ಅಂತ ಕೆಲವು ಕಡೆ ಉಲ್ಲೇಖ ಇದೆ. ಆದರೆ ಈ ರೀತಿ ಹಸಿರಾಗಿರೋ ತುಳಸಿ ತುಳಸಿ ಏನಿರುತ್ತೆ ಇದನ್ನು ಬಿಳಿ ತುಳಸಿ ಅಂತಲೂ ಕರೀತಾರೆ. ಇದನ್ನು ದೇವರಿಗೆ ಇಡಬಾರ್ದು ಅಂತ ಹೇಳ್ತಾರೆ. ಅಂದರೆ ಶಿವನಿಗೆ ಮುಖ್ಯವಾಗಿ ತುಳಸಿಯನ್ನು ಇಡ್ ಇಡಬಾರ್ದು ಅಂತ, ಇಟ್ಟು ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಕೃಷ್ಣ ತುಳಸಿಯನ್ನು ಹುಡುಕಿ ತಂದು ಅದನ್ನು ಇಟ್ಟು ಪೂಜೆ ಮಾಡಿಕೊಂಡೆ. ಈ ರೀತಿ ಆರತಿ ಎಲ್ಲ ತೆಗೆದುಬಿಟ್ಟು ದೇವ್ರಿಗೆ ಮೊದಲಿಗೆ ಈ ರೀತಿ ಆರತಿ ಎಲ್ಲ ತೆಗೆದು ಪೂಜೆ ಮಾಡಿದರೆ ತುಂಬಾ ನಿಮಗೆ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಮತ್ತು ದೇವರನ್ನು ಈ ರೀತಿ ಅಲಂಕಾರ ಮಾಡಿ ಪೂಜೆ ಮಾಡೋದ್ರಿಂದಾಗಿ, ಅಂದರೆ ದೇವರಿಗೆ ಏನು ಇಷ್ಟ ಇರುತ್ತೋ ಅಂಥ ಪದಾರ್ಥಗಳನ್ನು ಇಟ್ಟು ಪೂಜೆ ಮಾಡೋದ್ರಿಂದಾಗಿ ಮುಂದಿನ ಬರುವ ದಿನಗಳಲ್ಲಿ ನಿಮಗೆ ಒಳ್ಳೆಯ ಸುದ್ದಿ ಅಥವಾ ಒಳ್ಳೆಯದಾಗುತ್ತೆ ಅನ್ನೋದು ತುಂಬ ಹಳೆಯ ಕಾಲದಿಂದ ಬಂದಿರೋ ನಂಬಿಕೆ. ಹಾಗಾಗಿ ನಾನು ಈ ರೀತಿ ಹುಡುಕಿ ತಂದುಬಿಟ್ಟು ಇಟ್ಟು ಪೂಜೆ ಮಾಡಿಕೊಂಡೆ. ಈಗ ಆರತಿ ತೊಗೊಂಡು ಮಕ್ಳಿಗೆ ಕೂಡ ಆಶೀರ್ವಾದ ಅಥವಾ ಮಾಡಿಬಿಟ್ಟು ಈಗ ದೀಪ ಎಲ್ಲ ಬೆಳಕೊಂಡು ಧೂಪನ ಹಚ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಈ ರೀತಿ ಕಾಣಿಸ್ತಾ ಇತ್ತು ದೇವ್ರ ಮನೆ. ಈಗ ಹೊರಗಡೆಯಿಂದ ರಂಗೋಲಿ ಹೇಗೆ ಕಾಣಿಸ್ತಿದೆ ಅಂತ ನೋಡೋಣ. ಈ ರೀತಿ ಕಾಣಿಸ್ತಾ ಇತ್ತು. ಇದೆಲ್ಲ ಆದ ನಂತರ ನಮ್ಮ ಮನೆಯವರು ಮಕ್ಕಳನ್ನ ಕರೆಸ್ಕೊಂಡು ಅವ್ರನ್ನ ಕೂಡ ಸ್ವಲ್ಪ ಹೊತ್ತು ದೇವರ ಮಂತ್ರಗಳನ್ನು ಹೇಳಿಸಿದ್ರು.
ಕಾರ್ಯೇಶು ಸರ್ವದಾ.
ಸರ್ವದಾ. ಓಂ ಶ್ರೀ ಚಾಮುಂಡೇಶ್ವರಿ
ಓಂ ಶ್ರೀ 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 ಅಮ್ಮ ನಮಃ.
ಚಾಮುಂಡೇಶ್ವರಿ ಅಮ್ಮ ನಮಃ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ತಾಯಿ ಒಳ್ಳೆ ವಿದ್ಯೆ ಬುದ್ಧಿ ಆರೋಗ್ಯ ಯಾ ದೇವಿ ಸರ್ವ ಭೂತೇಷು ಮಾತೃ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.
ತಾಯಿ ಒಳ್ಳೆ ವಿದ್ಯೆ ಬುದ್ಧಿ ಆರೋಗ್ಯ ಯಾ ದೇವಿ ಸರ್ವ ಭೂತೇಷು ಮಾತೃ ರೂಪೇಣ ಸಂಸ್ಥಿತ. ನಮಸ್ತಸ್ಯೈ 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 ನಮೋ ನಮಃ.
ತ್ವಮಸಿನ್ ಕಾರ್ಯ ನಿರ್ಯೋಗೆ ಪ್ರಮಾಣಂ ಹರಿಸತ್ತಮ ಹನುಮಾನ್ ಯತ್ನಮಾಸ್ತಾಯ
ತುಳಸಿ ಕಾಲ ನಿರಳಿಗೆ ಪ್ರಮಾಣ ಅಚಸತತಂ ಹನುಮಾನ್ ನಿತ್ಯಮಸರ ಸುಖ ಶ್ರೇಯ ಹರೋ ಭವ.
ದುಃಖ ಕ್ಷಯಕರೋ ಕರೋ ಭವ.
ಪೂಜೆ ಎಲ್ಲ ಮುಗಿಸ್ಕೊಂಡಾದ ನಂತರ ಸ್ವಲ್ಪ ಕೆಲಸಗಳಿತ್ತು, ಅದನ್ನು ಮುಗಿಸ್ಕೊಂಡೆ. ಅಂದರೆ ತಿಂಡಿ ಮಾಡೋದು, ಜಸ್ವಿಕ್ನ ಸ್ಕೂಲಿಗೆ ಕಳಿಸೋದು, ಮತ್ತು ತನ್ವಿಕನ ಮಲಗಿಸೋದು, ಈ ರೀತಿ ಕೆಲಸಗಳೇನಿತ್ತು ಅದನ್ನೆಲ್ಲ ಮುಗಿಸ್ಕೊಂಡು ಕಂಪ್ಲೀಟಾಗಿ ಫ್ರೀ ಆದಮೇಲೆ ಈ ರೀತಿ ಅರಿಶಿನ ದಾರನ, ಈ ರೀತಿ ಹಸಿ ದಾರ ಏನಿರುತ್ತೆ ಇದನ್ನು ಒಂಬತ್ತೆಳೆ ತೊಗೋಬೇಕು. ಒಂಬತ್ತೆಳೆ ತೊಗೋಬಿಟ್ಟು ಒಂದು ದಾರನ ಹೊಸ್ದುಬಿಟ್ಟು ಅದಕ್ಕೆ ಅರಿಶಿಣನ ಹಚ್ಚಿ ಸ್ವಲ್ಪ ನೀರು ಅರಿಶಿನ ಕಲಸ್ಬಿಟ್ಟು ಅದಕ್ಕೆ ದಾರಕ್ಕೆ ಹಚ್ಬಿಟ್ಟು ಈ ರೀತಿ ಸೇವಂತಿಗೆ ಹೂವು, ಕೆಲವರು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಎಲ್ಲರೂ ಸೇವಂತಿಗೆ ಹೂವನ್ನೇ ಕಟ್ತಾರೆ. ಎಲ್ಲ ಒನ್ ಪರ್ಸೆಂಟ್ ಒಂದು ತ್ರೀ ಟು ಫೋರ್ ಪರ್ಸೆಂಟ್ ಜನ ಒಂದು ಯಾವ ಹೂವು ಸಿಗುತ್ತೆ ಅದನ್ನು ಕಟ್ಕೊತಾರೆ. ನೀವು ಈ ರೀತಿ ನಿಮ್ಮ ಮನೇಲಿ ಸೇವಂತಿಗೆ ಹೂವು ಇದ್ದರೆ ಈ ಥರನ ಕಟ್ಟಿ ಕಂಕಣನ ರೆಡಿ ಮಾಡ್ಕೋಬೋದು. ಈ ರೀತಿ ಕಂಕಣ ಕಟ್ಟಿ ಪೂಜೆ ಮಾಡೋದ್ರಿಂದ ಗಂಡ ಹೆಂಡತಿ ಮಧ್ಯೆ ಇರುವ ಒಂದು ಬಾಂಡಿಂಗ್ ಏನಿರುತ್ತೆ ಅದು ಇನ್ಕ್ರೀಸ್ ಆಗುತ್ತೆ, ಮತ್ತು ಇಬ್ಬರು ನಡುವಿನ ಅನ್ಯೋನ್ಯತೆ ಜಾಸ್ತಿ ಆಗುತ್ತೆ ಅನ್ನೋದು ನಂಬಿಕೆ. ನಾನು ಈ ರೀತಿ ತಯಾರು ಮಾಡ್ಕೊಂಡಿದ್ದೀನಿ, ನೋಡಿ ಹೇಗೆ ಕಾಣಿಸ್ತಿದೆ ಅಂತ. ಇದನ್ನು ಹಿಂದೆ ಏನಿರುತ್ತೆ ಅದು ಅದಕ್ಕೆ ಕಟ್ಕೊಂಡ್ರೆ ಬೇಗ ಉದುರೋಗುತ್ತೆ. ಹಾಗಾಗಿ ಈ ರೀತಿ ಮಧ್ಯಕ್ಕೆ ಸೇರಿಸಿ ಕಟ್ಕೊಂಡ್ರೆ ನಿಮಗೆ ಒಂದು ಟೂ ಡೇಸ್ ಅಷ್ಟು ಗಟ್ಟಿಯಾಗಿ ಕೂರುತ್ತೆ ಹೂವು. ಹಾಗಾಗಿ ನಾನು ಈ ರೀತಿ ಕಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನಮ್ಮ ಮನೆಯವ್ರಿಗೋಸ್ಕರ ಅಂತ ಈಗ ಸ್ವಲ್ಪ ಸ್ವೀಟನ್ನು ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಸ್ವೀಟನ್ನು ಕೇಸರಿ ಭಾತ್ ರೆಡಿ ಮಾಡೋಣ ಅಂತ ಅಂದ್ಕೊಂಡು ಈಗ ರವೆನ ಲೈಟಾಗಿ ಹುರ್ಕೋತಾ ಇದ್ದೀನಿ. ಇದು ಸಣ್ಣ ರವೆ, ಬನ್ಸಿ ರವೆ ಏನಿರುತ್ತೆ ಅದರಲ್ಲಿ ಮಾಡಿದರೂ ಕೂಡ ಚೆನ್ನಾಗಿರುತ್ತೆ. ಆದರೆ ಈ ರವೆಯಲ್ಲಿ ಕೇಸರಿ ಭಾತ್ ಮಾಡಿದರೆ ತುಂಬಾ ಸಾಫ್ಟಾಗಿ ತಿನ್ನಬೇಕಾದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಮೊದಲು ರವೆನ ಈ ರೀತಿ ಲೈಟಾಗಿ ಹುರ್ಕೊತಾ ಇದ್ದೀನಿ. ಸ್ವಲ್ಪ ನಿಮಗೆ ಹುರಿದ್ರೆ ಸಾಕು, ಅದು ತುಂಬ ಬ್ರೌನಿಷ್ ಆಗಿ ಏನೂ ಬರೋದು ಬೇಕಾಗಿಲ್ಲ. ಈ ರೀತಿ ಸ್ವಲ್ಪನೇ ಹುರ್ಕೋತಾ ಇದ್ದೀನಿ.
ಅದಾದ ನಂತರ ಇಳಿಸ್ಕೊಂಡು ಒಂದು ಪ್ಲೇಟಿಗೆ ಸೈಡಿಗೆ ಎತ್ತಿಟ್ಕೋತಾ ಇದ್ದೀನಿ. ಇಲ್ಲಿ ಗ್ರೀನ್ ಕಲರ್ ಕಾಣ್ತಿರೋದು ಏನು ಅಂದರೆ ಅದು ಸಿಂಕ್ ಏನಾದರೂ ಲೀಕ್ ಆಗಿದ್ದರೆ ಈ ಥರ ವೈಟ್ ಸಿಮೆಂಟ್ ಅಥವಾ ಗ್ರೀನ್ ಸಿಮೆಂಟ್ ಥರ ಬರುತ್ತೆ, ಅದನ್ನು ಹಾಕಿದ್ದೀವಿ. ಅದು ನಿಮಗೆ ಇಲ್ಲಿ ಈ ರೀತಿ ಕಾಣಿಸ್ತಾ ಇದೆ. ಈಗ ರವೆನ ಸ್ವಲ್ಪ ಹೊತ್ತು ಆರೋಕ್ಕೆ ಬಿಡಬೇಕು. ಈಗ ಮತ್ತೊಂದು ಪಾತ್ರೆಯಲ್ಲಿ ಹಾಲನ್ನು ಹಾಕ್ಕೊಂಡು ಕಾಯಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಯಾವುದೇ ರೀತಿ ನೀರನ್ನು ಯೂಸ್ ಮಾಡಿಲ್ಲ, ಕಂಪ್ಲೀಟಾಗಿ ಹಾಲಲ್ಲೇ ಮಾಡಿದ್ದೀನಿ. ನೀವು ಬೇಕಂದರೆ ನೀರನ್ನು ಯೂಸ್ ಮಾಡ್ಕೋಬೋದು. ಈ ಥರ ದ್ರಾಕ್ಷಿಯನ್ನು ತುಪ್ಪದಲ್ಲಿ ಹುರ್ಕೊಂಡ್ರೆ ತುಂಬಾ ರುಚಿ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ರೀತಿ ತುಪ್ಪದಲ್ಲಿ ಹುರ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತುಪ್ಪನ ಕಾಯಿಸ್ಕೊಂಡು ಅದು ಕರಗಿದ್ದಾದ ನಂತರ ಈ ಥರ ದ್ರಾಕ್ಷಿನ ಹಾಕೋತಾ ಇದ್ದೀನಿ. ಇದನ್ನು ನೀವು ಎರಡು ರೀತಿ ಹುರಿಬೋದು. ಒಂದು ಲೈಟಾಗಿ ಹುರ್ಕೊಂಡ್ರೆ ಸ್ವಲ್ಪ ಸಾಫ್ಟಾಗಿ ಇರುತ್ತೆ. ಈ ರೀತಿ ನೀವು ಬ್ರೌನಾಗಿ ಹುರ್ಕೊಂಡ್ರೆ ಇದು ಒಂದು ಸ್ವಲ್ಪ ನಿಮಗೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಖರ್ಜೂರ ತಿಂದಿದ್ದ ಟೇಸ್ಟ್ ಥರ ನಿಮಗೆ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಹುರ್ಕೊಂಡಿದ್ದೀನಿ. ಈಗ ಹಾಲೆಲ್ಲ ಕಾದಾದ ನಂತರ ಅದಕ್ಕೆ ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ನಾನು ಮಾಡುವ ಶೈಲಿಯನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಯಾವ ಶೈಲಿಯಲ್ಲಿ ಮಾಡ್ತೀರೋ ಅದನ್ನು ನೀವು ಅನುಸರಿಸ್ಬೋದು. ನಾನಿಲ್ಲಿ ಸಕ್ಕರೆಯನ್ನು ಸೇರಿಸ್ಕೊತಾ ಇದ್ದೀನಿ. ಅದಾದ ನಂತರ ರವೆಯನ್ನು ಸಕ್ಕರೆ ಆದ ನಂತರ ರವೆಯನ್ನು ಈ ರೀತಿ ಸ್ವಲ್ಪ ಸ್ವಲ್ಪವಾಗಿ ಸೇರಿಸ್ಕೊತಾ ಇದ್ದೀನಿ. ಈ ರವೆಯನ್ನು ಹುರ್ಕೋಬೇಕಾದ್ರೆ ಇರ್ಬೋದು ಅಥವಾ ಸೇರಿಸ್ಕೋಬೇಕಾದ್ರೆ ಇರ್ಬೋದು, ತುಂಬಾ ಹುಷಾರಾಗಿರಬೇಕು. ಯಾಕೆ ಅಂದರೆ ಇದು ಗಂಟುಗಳಾಗೋ ಚಾನ್ಸಸ್ ತುಂಬಾ ಇರುತ್ತೆ. ಈ ರವೆ ತುಂಬ ಸೂಕ್ಷ್ಮ ಮತ್ತು ಸಣ್ಣ ರವೆ ಆಗಿರೋದ್ರಿಂದಾಗಿ ಇದು ಬೇಗನೆ ಗಂಟುಗಳಾಗುತ್ತೆ. ಹಾಗಾಗಿ ಯಾವಾಗಲೂ ಒಂದು ಸ್ಪೂನ್ ಅಥವಾ ಸೌಟು ತಗೊಂಡು ಈ ರೀತಿ ಗಂಟುಗಳೆಲ್ಲ ನಾವು ತೆಗಿತಾ ಹೋಗಬೇಕಾಗತ್ತೆ. ಗಂಟುಗಳೇನಿದೆ ಅದು ಆಗದಿರೋ ರೀತಿ ಈ ರೀತಿ ನಾವು ಸೌಟಲ್ಲಿ ತಿರುಗಿಸ್ತಾ ಇರಬೇಕಾಗತ್ತೆ. ತಿರ್ಸ್ಕೊಂಡಾದ ನಂತರ ತುಂಬಾ ಸಾಫ್ಟಾಗಿ ಬರುತ್ತೆ. ಇದು ಕೇಸರಿ ಬಾತ್ಗಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ರವೆಯನ್ನು ಇಲ್ಲಿ ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ನೀರನ್ನು ಉಪಯೋಗಿಸದೆ ಹಾಲಲ್ಲೇ ಮಾಡಿರೋ ತುಂಬ ರುಚಿ ಚೆನ್ನಾಗಿರುತ್ತೆ. ಈಗ ಒಂದು ಮ್ಯಾಜಿಕ್ ಏನು ಅಂತಂದರೆ, ಈಗ ಅರಶಿನ ಎಲ್ಲ ಹಾಕಿ ಮ್ಯಾಜಿಕ್ ಮಾಡ್ತಿದ್ರಲ್ಲ ಆ ರೀತಿ ಇದು ಕೇಸರಿ ಮ್ಯಾಜಿಕ್. ಸ್ವಲ್ಪನೇ ಕೇಸರಿ ತಗೊಂಡಿದ್ದೀನಿ. ಈಗ ಹಾಕಿದರೆ ನೋಡಿ ಇದ್ರ ಒಂದು ಬಣ್ಣ ಚೇಂಜ್ ಆದ ತಕ್ಷಣ ಇದರ ಲುಕ್ಕೇ ಚೇಂಜ್ ಆಗಿಬಿಡುತ್ತೆ. ಸ್ವೀಟು ನಿಮಗೆ ಏನಂತಾರೆ ಅದನ್ನು ನೋಡೋಕ್ಕೂ ಒಂಥರ ಚೆನ್ನಾಗಿ ಕಾಣುತ್ತೆ ಮತ್ತು ತಿನ್ನೋಕ್ಕೂ ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇನ್ನೂ ಸ್ವಲ್ಪ ತಿನ್ನಬೇಕು ಅಂತ ಅನಿಸುತ್ತೆ, ಆ ರೀತಿ ಕಲರ್ ಚೇಂಜ್ ಆಗುತ್ತೆ. ನಾನು ಕಲರ್ಗಳನ್ನೆಲ್ಲ ಬಳಸೋದು ನೈಂಟಿ ನೈನ್ ಪರ್ಸೆಂಟ್ ಯಾವಾಗಲೂ ಬಳಸಲ್ಲ. ಈಗ ಇದಕ್ಕೆ ಮಾತ್ರ ಕೇಸರಿ ಬಾತ್ಗೆ ಕೇಸರಿ ಇಲ್ಲದೆ ಇದ್ದರೆ ಹೇಗೆ, ಹಾಗಾಗಿ ಬಳಸ್ತಾ ಇದ್ದೀನಿ. ಈ ರೀತಿ ತುಪ್ಪದಲ್ಲಿ ಹುರ್ಕೊಂಡಿರೋ ದ್ರಾಕ್ಷಿಗಳನ್ನು ಈ ರೀತಿ ಹಾಕೋತಾ ಇದ್ದೀನಿ.
ಇದನ್ನು ಸಿಮ್ಮಲ್ಲಿ ಇಟ್ಟೇ ಮಾಡಬೇಕು. ಸಿಮ್ಮಲ್ಲಿ ಇಡ್ದಲೇ ನೀವು ಮಾಡಿದರೆ ರವೆನೂ ಹುರಿದು ಅದು ಜಾಸ್ತಿ ಹುರಿದೋಗುತ್ತೆ, ಮತ್ತು ನಿಮಗೇನು ಕೇಸರಿ ಬಾತ್ ಇದೆ ಅದರ ಟೇಸ್ಟ್ ಕೂಡ ಚೆನ್ನಾಗಿರೋದಿಲ್ಲ. ಹಾಗಾಗಿ ಸಿಮ್ಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಇದೆಲ್ಲ ಸ್ವಲ್ಪ ನಿಮಗೆ ಚೆನ್ನಾಗಿ ಆಗಿದೆ, ಒಂದು ನೈಂಟಿ ಪರ್ಸೆಂಟ್ ಬೆಂದಿದೆ ಅಂತ ಆದ ನಂತರ ಇದನ್ನು ಒಂದು ಲಿಡ್ ಕ್ಲೋಸ್ ಮಾಡಿ ಇನ್ನೊಂದು ಫೈವ್ ಮಿನಿಟ್ಸ್ ನೀವು ಬೇಯಿಸ್ಕೊಂಡ್ರೆ ಚೆನ್ನಾಗಿ ರವೆ ಅರಳುತ್ತೆ, ತಿನ್ನೋಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ಲಿಡ್ ಕ್ಲೋಸ್ ಮಾಡಿಕೊಂಡು ಫೈವ್ ಮಿನಿಟ್ಸ್ ಬಿಡ್ತಾಯಿದ್ದೀನಿ. ಈಗ ರೆಡಿ ಆಗುತ್ತೆ ಅದು ಒಂದು ಕಡೆ. ಈಗ ನೆಕ್ಸ್ಟ್ ಪಾದಪೂಜೆ ಮಾಡೋಕ್ಕೋಸ್ಕರ ಈ ರೀತಿ ರೋಸಸ್ನ ತಗೊಂಡಿದ್ದೀನಿ ನಾನು. ಒಂದು ಪ್ಲೇಟ್ನ ತಗೊಂಡು ಅದರಲ್ಲಿ ತುಂಬ ಅರಳಿರೋ ರೋಸಸ್ ಒಂದು ಸೈಡು, ಮತ್ತು ಮೊಗ್ಗಾಗಿರೋ ರೈಡ್ ರೋಸಸ್ ಒಂದು ಸೈಡು, ಮತ್ತು ಸ್ವಲ್ಪ ಅರಳಿರೋ ರೋಸಸ್ ಇನ್ನೊಂದು ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ತುಂಬ ಅರಳಿರೋ ರೋಸಸ್ ಏನಿದೆ ಅದನ್ನು ರೋಸ್ ಪೆಟಲ್ಸ್ನ ತೆಗೆದುಬಿಟ್ಟು ಈಗ ಪಾದಕ್ಕೆ ಪಾದಪೂಜೆ ಮಾಡಿದಾದ ನಂತರ ಇನ್ನೊಂದು ಪ್ಲೇಟಲ್ಲಿ ರೋಸಸ್ನ ಇಟ್ಟು ಅದರ ಮೇಲೆ ಕಾಲಿಟ್ಬಿಟ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ನೀರು ತೊಳೆದಿರ್ತೀವಲ್ಲ, ಅದ್ರ ಮೇಲೆ ರೋಸಸ್ ಎಲ್ಲ ಹಾಕಿದರೆ ಒಂದು ಸ್ವಲ್ಪ ಒಂಥರ ಅನಿಸುತ್ತೆ ಅಂದ್ಬಿಟ್ಟು ಈಗ ಪಾದಪೂಜೆ ಮಾಡಿದಾದ ನಂತರ ಅದು ಸಪ್ರೇಟ್ ತಟ್ಟೆ ಇಟ್ಬಿಟ್ಟು ಇದನ್ನು ಸಪ್ರೇಟ್ ಕಾಲು ಕೆಳಗಿಟ್ಟು ಆ ನಂತರ ಪೂಜೆ ಮಾಡ್ಕೊಳ್ಳೋಣ ಅಂತ ನಾನು ಈ ರೀತಿ ರೆಡಿ ಮಾಡ್ಕೋತಾ ಇದ್ದೀನಿ. ರೋಸ್ ಪೆಟಲ್ಸ್ನೆಲ್ಲ ತೆಗೆದುಬಿಟ್ಟು ಈ ರೀತಿ ಹಾಕೋತಾ ಇದ್ದೀನಿ. ನೀವು ಮಲ್ಲಿಗೆ ಹೂವನ್ನು ಕಾಲಿಗೆ ಇಟ್ಟು ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ನಾನು ಕೂಡ ತುಂಬ ಸೈಡಲ್ಲಿ ಇನ್ಸ್ಟಾಗ್ರಾಮ್ ಪೇಜಸ್ಸಲ್ಲೆಲ್ಲ ರೀಲ್ಸ್ಗಳಲ್ಲೆಲ್ಲ ನೋಡಿದೆ, ಮಲ್ಲಿಗೆ ಹೂ ಇಟ್ಟು ಪೂಜೆ ಮಾಡಿದರೆ ಕಾಲಿಗೆ ತುಂಬಾ ಒಳ್ಳೆಯದು ಅಂತ ಅದರಲ್ಲಿತ್ತು. ಹಾಗಾಗಿ ಮಲ್ಲಿಗೆ ಹೂ ಕೂಡ ತುಂಬ ಅಲ್ದಿದ್ರೂ ಸ್ವಲ್ಪನಾದರೂ ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಎರಡಷ್ಟು ಎರಡು ಪಾದಕ್ಕೂ ಸ್ವಲ್ಪ ಸ್ವಲ್ಪ ಇಡೋಣ ಅಂತ ಮಲ್ಲಿಗೆ ಹೂ ಕೂಡ ಸ್ವಲ್ಪ ತಗೊಂಡಿದ್ದೆ. ಈಗ ರೋಸ್ ಪೆಟಲ್ಸ್ ಎಲ್ಲ ಮಧ್ಯಕ್ಕೆ ಹಾಕಿಬಿಟ್ಟು ಸೈಡಿಗೆ ರೋಸಸ್ನ ಡೆಕೋರೇಷನ್ ಮಾಡಿಕೊಂಡು ರೋ ಮಲ್ಲಿಗೆ ಹೂವೇನಿದೆ ಅದು ಮಾತ್ರ ಹೆಬ್ಬೆರಳಿಗೆ ಆ ಕಡೆ ಈ ಕಡೆ ಇಟ್ಟು ಪೂಜೆ ಮಾಡೋಣ ಅನ್ನೋದು ನನ್ನ ಐಡಿಯಾ ಆಗಿತ್ತು. ಈ ರೀತಿ ರೋಸ್ ಪೆಟಲ್ಸ್ ಎಲ್ಲ ತಗೊಂಡೆ, ಈಗ ಮುಗೀತು. ಈಗ ನೆಕ್ಸ್ಟ್ ಈಗ ಅದನ್ನೆಲ್ಲ ಸೈಡಿಗೆ ಇಟ್ಕೊಂಡು ಈಗ ಡೆಕೋರೇಟ್ ಮಾಡ್ಕೋಬೇಕು. ಈ ರೀತಿ ಸೈಡಿಗೆ ಇಟ್ಕೋತಾ ಇದ್ದೀನಿ. ನಾನು ಯಾಕಿಷ್ಟು ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ ಅಂತಂದರೆ, ನಾನು ವರ್ಷ ವರ್ಷ ಕೂಡ ಈ ರೀತಿಯೇ ರೋಸಸ್ನೆಲ್ಲ ಜಾಸ್ತಿ ಹಾಕಿನೇ ಮಾಡ್ತೀನಿ. ಅವರು ಕೂಡ ನಮಗೋಸ್ಕರನೇ ಅಲ್ವಾ, ನಮಗೋಸ್ಕರನೇ ಒಂದು ಜೀವ ಇದೆ ಅಂತ ಅಂದರೆ ಅದು ನಮ್ಮ ಹಸ್ಬೆಂಡೇ. ಅವರಿಗೋಸ್ಕರ ಇಷ್ಟು ಮಾಡದೇ ಇದ್ದರೆ ಅದು ವರ್ಷಕ್ಕೆ ಒಂದಿನ ಏನು ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ.
ಈಗ ದೀಪಗಳಿಗೆ ಬತ್ತಿನ ಹಾಕೋತಾ ಇದ್ದೀನಿ. ಅಷ್ಟರೊಳಗೆ ಜಸ್ವಿ ಕೂಡ ಸ್ಕೂಲಿಗೆ ಹೋಗಿ ಬಂದಿದ್ದ, ಅವನು ಕೂಡ ಬಂದು ನೋಡ್ತಾ ಇದ್ದ. ಈಗ ದೀಪಗಳಿಗೆ ಏನಿದೆ ಅದು ದೀಪದ ಆರತಿ ಒಂದು ಸತಿ ಮಾಡ್ಕೊತೀನಿ, ಅದಾದಮೇಲೆ ಕರ್ಪೂರದ ಆರತಿ ಒಂದು ಸತಿ ಮಾಡ್ಕೊತೀನಿ, ಅದಾದಮೇಲೆ ಊದ್ಗಡ್ಡೀಲಿ ಒಂದು ಸತಿ ಪೂಜೆ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವೀಟ್ ತಿನ್ನಿಸಿ ಕೈಗೆ ಕಂಕಣ ಕಟ್ಟಿಸ್ಕೊಂಡು ಆಶೀರ್ವಾದ ತಗೊಂಡು ಏನಿದೆ ಅಕ್ಕಿ ಮತ್ತು ಅರಿಶಿನ ಏನಿದೆ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಅಕ್ಷತೆ ಕಾಳು ಮತ್ತು ಸ್ವಲ್ಪ ರೋಸಸ್ ಅದ್ರ ಜೊತೆಗೆ ಸೇರಿಸ್ಕೊಂಡ್ರೆ ನಿಮಗೆ ಅಕ್ಷತೆ ಕಾಳು ರೋಸಸ್ ಎರಡು ಮೇಲೆ ಹಾಕಿದರೆ ಅದು ಒಂದು ಆಶೀರ್ವಾದ ಮಾಡಿದಾಗೆ ಇರುತ್ತೆ. ಈ ರೀತಿ ನಾನು ರೆಡಿ ಮಾಡಿಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಈಗ ದೀಪದ ಬತ್ತಿ ಕೂಡ ಮುಗೀತು. ಈ ರೀತಿ ಚಿಕ್ಕ ದೀಪಗಳನ್ನ ತಗೊಂಡಿದ್ದೆ. ಎಲ್ಲ ಆದಮೇಲೆ ಕೊನೆಗೆ ನೀವು ದೃಷ್ಟಿಯನ್ನು ತೆಕ್ಕೋಬೇಕಾಗುತ್ತೆ. ಅದಕ್ಕೂ ಕೂಡ ಹೇಗೆ ಮಾಡೋದು ಅಂತ ನೆಕ್ಸ್ಟ್ ಹೇಳ್ತೀನಿ. ದೀಪಗಳು ಈ ರೀತಿ ಕಾಣಿಸ್ತಾ ಇತ್ತು. ಪೂಜೆಗೆಲ್ಲ ರೆಡಿ ಆಯಿತು ಆಲ್ಮೋಸ್ಟ್. ಈಗ ತುಂಬೆ ಹೂವು ಏನಿದೆ ಇದನ್ನು ಶಿವನಿಗೆ ಅರ್ಪಣೆ ಮಾಡಿದರೆ ತುಂಬಾ ಒಳ್ಳೆಯದು. ಈ ದಿನ ಅದು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಹುಡುಕಿ ಹೋಗಿ ತಗೊಬಂದು ತುಂಬೆ ಹೂವನ್ನ ಇಟ್ಟು ಪೂಜೆ ಮಾಡಿದ್ದಾಯಿತು. ಈ ರೀತಿ ತುಂಬೆ ಎಲೆಗಳೇನಿರುತ್ತೆ ಅದನ್ನು ಶೀತ ಕೆಮ್ಮು ಆದಾಗ ಅದನ್ನು ಚೆನ್ನಾಗಿ ಪೇಸ್ಟ್ ಮಾಡಿ ಗಂಟ್ಲ ಹತ್ರ ಹಚ್ಕೊಂಡ್ರೆ ಶೀತ ಕೆಮ್ಮು ಕೂಡ ಕಮ್ಮಿ ಆಗುತ್ತೆ. ಈಗ ಆರತಿ ಮಾಡೋಕ್ಕೆ ಈ ರೀತಿ ಗಂಧದ ಕಡ್ಡಿ ಪೂಜೆ ಮಾಡೋಕ್ಕೆ ಎಲ್ಲ ತೆಗೆದು ಒಂದು ಸೈಡಿಗೆ ಇಟ್ಕೊಂಡೆ. ಫೈನಲಿ ಈ ರೀತಿ ಕಾಣಿಸ್ತಾ ಇತ್ತು. ನಾನು ಕೂಡ ಅಷ್ಟರಲ್ಲಿ ರೆಡಿ ಆದರೆ ಸ್ಯಾರಿ ಹಾಕ್ಕೊಂಡು ಈ ರೀತಿ ರೆಡಿಯಾಗಿದೆ. ನಾನು ತುಂಬಾ ಸಿಂಪಲಾಗಿ ಒಂದು ನೆಕ್ಲೆಸ್ ಮತ್ತು ಅದಕ್ಕೆ ಸ್ಟಡ್ಸ್ ಹಾಕ್ಕೊಂಡಿದ್ದೆ ಮತ್ತು ಈ ರೀತಿ ಲಾಂಗಾಗಿ ಸ್ಯಾರಿ ಉಟ್ಕೊಂಡಿದ್ದೆ. ಮನೇಲೇ ಇರೋದ್ರಿಂದಾಗಿ ಸ್ವಲ್ಪ ಲಾಂಗಾಗಿ ಉಟ್ಕೊಂಡಿದ್ದೆ. ಈ ರೀತಿ ಬಳೆ ಬಳೆಗಳು ಕೂಡ ಮ್ಯಾಚಿಂಗ್ ಹಾಕ್ಕೊಂಡಿದ್ದೆ.
ಈಗ ನಮ್ಮ ಮನೆಯವ್ರು ಕೂಡ ಅಷ್ಟರಲ್ಲಿ ಬಂದಿದ್ದರು. ಈಗ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಆರತಿಗೆ ಮತ್ತು ದೀಪಕ್ಕೆ ಮತ್ತು ಧೂಪಕ್ಕೆ ಮತ್ತು ಅಕ್ಷತೆಗೆಲ್ಲ ರೆಡಿ ಮಾಡಿಕೊಂಡು ಈ ರೀತಿ ಪಾದ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಜಸ್ವಿ ಕೈಲಿ ಕ್ಯಾಮ್ರಾ ಕೊಟ್ಬಿಟ್ಟು ಈ ರೀತಿ ಪೂಜೆನ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ಈ ರೀತಿ ಪೂಜೆ ಗೀಜೆ ಅಂದರೆ ಎಲ್ಲ ತುಂಬ ಶೈ ಫೀಲ್ ಮಾಡ್ತಾರೆ. ನಾನು ಮಾತ್ರ ಯಾವುದೇ ರೀತಿ ಯಾವ ಸಂಪ್ರದಾಯನೂ ಬಿಟ್ಕೊಡೋಲ್ಲ. ಯಾವ ಪೂಜೆ ಇದ್ರೂ ಅದನ್ನು ಮಾಡಿ ಮುಗಿಸಿದ್ರೇ ನನಗೊಂಥರ ಸಮಾಧಾನ. ಹಾಗಾಗಿ ನಾನೆಲ್ಲ ಸಂಪ್ರದಾಯಗಳನ್ನು ಫಾಲೋ ಮಾಡ್ತೀನಿ. ಈ ರೀತಿ ತಟ್ಟೆಯಲ್ಲಿ ಫಸ್ಟ್ ಅವ್ರ ಪಾದನ ಇಟ್ಟು ನೀಟಾಗಿ ನೀರು ಹಾಕ್ಕೊಂಡು ತೊಳ್ಕೊಬೇಕಾಗತ್ತೆ. ನೀಟಾಗಿ ಪಾದ ಎಲ್ಲ ನೀಟಾಗಿ ಪಾದ ಹಿಂಡಿ ಎಲ್ಲ ನೀಟಾಗಿ ನೆನೆಯೋ ಥರ ತೊಳ್ಕೊಬೇಕಾಗತ್ತೆ. ನಾನು ಆ ರೀತಿಯೇ ಈ ರೀತಿ ತೊಳ್ಕೊತಾ ಇದ್ದೆ. ಈ ರೀತಿ ಗಂಡನ ಪಾದ ಪೂಜೆ ಮಾಡೋದ್ರಿಂದಾಗಿ ವರ್ಷಕ್ಕೊಂದ್ಸತಿ ನಮ್ಮ ಸಂಪ್ರದಾಯಗಳು, ಸಂಸ್ಕೃತಿ ಏನಿರುತ್ತೆ ಅದು ಮುಂದಿನ ಪೀಳಿಗೆವರೆಗೂ ತುಂಬಾ ಹಾಗೆ ಉಳಿಯುತ್ತೆ ಅನ್ನೋದು ನನ್ನ ನಂಬಿಕೆ. ಈಗ ಇನ್ನೊಂದು ತಟ್ಟೆಯನ್ನು ತಗೊಂಡು ಅದರಲ್ಲಿ ಅವ್ರ ಪಾದನ ಇರಿಸಿ ಈಗ ಪೂಜೆ ಮಾಡೋಕ್ಕೆ ಪಾದಗಳನ್ನ ಇಟ್ಕೋತಾ ಇದ್ದೀನಿ. ಈ ರೀತಿ ಮಲ್ಲಿಗೆ ಹೂವನ್ನ ಎರಡು ಸೈಡ್ ಹೆಬ್ಬೆರಳೇನಿದೆ ಅಲ್ಲಿಗೆ ಜೋಡಿಸ್ಕೊಂಡು ಆನಂತರ ಊದ್ಗಡ್ಡೀಲಿ ಒಂದು ಸತಿ ಪೂಜೆ ಮಾಡಿ, ಆಮೇಲೆ ಆರತಿ ಮಾಡಿಕೊಂಡು, ಆಮೇಲೆ ದೀಪದಲ್ಲಿ ಒಂದು ಸತಿ ಆರತಿ ಮಾಡಿಕೊಂಡು, ಅನಂತರ ಕೈಗೆ ಕಂಕಣವನ್ನು ಕಟ್ಟಿಸ್ಕೊಂಡು ಅವ್ರಿಗೆ ಸ್ವೀಟನ್ನು ತಿನ್ನಿಸ್ಬೇಕಾಗತ್ತೆ. ಹಾಗೆ ಅವ್ರ ಹತ್ರ ಆಶೀರ್ವಾದ ತಗೊಂಡು ಕುಂಕುಮ ಅರಿಶಿನ ಎಲ್ಲ ಇಟ್ಟಿಸ್ಕೊಂಡು ಹೂವನ್ನು ಇಡ್ಸ್ಕೋಬೇಕಾಗತ್ತೆ. ನಾನೆಲ್ಲವನ್ನು ಆಚರಿಸಿದೆ. ಈ ರೀತಿ ಪೂಜೆಯನ್ನು ಕುಂಕುಮ ಅರಿಶಿನ ಎಲ್ಲ ಇಟ್ಕೊಂಡು ಪೂಜೆಯನ್ನು ಮುಗಿಸ್ಕೊಂಡೆ. ನಮ್ಮ ಮನೆಯವ್ರಿಗೆ ಕೂಡ ಸ್ವೀಟ್ ತಿನ್ನಿಸ್ಬಿಟ್ಟು ನಾನು ಕೂಡ ತಿಂದ್ಬಿಟ್ಟು ಈಗ ಪೂಜೆ ಎಲ್ಲ ಮುಗೀತು. ನಾನು ಕೂಡ ಕೈಗೆ ಕಂಕಣವನ್ನು ಕಟ್ಟಿಸ್ಕೊಂಡು ಈ ರೀತಿ ಹೂವನ್ನು ಇಡಿಸ್ಕೊಂಡೆ. ತುಂಬ ದಿನಗಳಾದ ನಂತರ ಸ್ಯಾರಿ ಹಾಕ್ಕೊಂಡಿದ್ರಂಗೆ ಸ್ವಲ್ಪ ಲಾಂಗಾಗಿ ಹಾಕ್ಕೊಂಡ್ಬಿಟ್ಟಿದ್ದೆ. ಈ ರೀತಿ ಕಂಕಣವನ್ನು ಕಟ್ಟಿಸ್ಕೊಂಡು ಭೀಮನ ಅಮಾವಾಸ್ಯೆ ಪೂಜೆನ ಮುಗಿಸ್ಕೊಂಡೆ. ನಿಮಗೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಾದ ನಂತರ ಸ್ವಲ್ಪ ಫೋಟೋಸ್ ಕೂಡ ತೆಗೆಸ್ಕೊಂಡ್ವಿ. ನಿಮಗೇನಾದರೂ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದರೆ, ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, hope you like this video.